ನಿನ್ನೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಬಂದ್ರು, ಇಷ್ಟು ಜನ ಅಲ್ಲಿ ಸೇರಿರಲಿಲ್ಲ. ಇಲ್ಲ ಹುಡುಗೊಂದು ಇಳಕಲ್ದಾಗ ಯತ್ನಾಳ್ ಹೆಂಗ ಬರ್ತಾನ ನೋಡ್ತಾನ ಅಂತ ಹೇಳಿ ನಮ್ಮವರು ಸ್ವಲ್ಪ ಒಳಗ ಗೌಡ್ರನ್ನ ಕರೆಸಬೇಡ ಅವರು ಇದ್ರು. ಯಾಕ ಇದನ್ನು ಪಾಕಿಸ್ತಾನದಾಗ ಐತೆ ಇಳಕಲ್ಲ. ಬಂಧುಗಳೇ, ಇವತ್ತೇನು ವೇದಿಕೆ ಮೇಲೆ ಎಲ್ಲರ ಹೆಸರು ತಗೊಳ್ಳೋದು ಆಗೋದಿಲ್ಲ, ಕ್ಷಮಿಸ್ರಿ ಅವ್ರಿಗೆ. ಯಾಕಂದ್ರೆ 10 ಮಿನಿಟ್ ಐತಿ ನನಗೆ. ಯಾಕಂದ್ರೆ ಇಲೆಕ್ಷನ್ ಕಮಿಷನ್ದವರು ಎಲ್ಲಾರು ಬಿಟ್ಟು ನನ್ನ ಮ್ಯಾಗ ಕಣ್ಣು ಐತೆ ಅವ್ರಿಗೆ. ದಿನ ಒಂದು ಕೇಸ್ ಹಾಕ್ಬೇಕು, ಯತ್ನಾಳ ಜೈಲಿಗೆ ಕಳ್ಸ್ಬೇಕಂತೆ. ಅದೇನೋ ಆಗುದಿಲ್ಲ. ನೀವೇನ್ ಬೇಕಾದಷ್ಟು ಕೇಸ್ ಹಾಕೋತ ಹೋಗ್ರಿ, ಈ ದೇಶನ ನ್ಯಾಯಾಲಯ ಒಂದ್ ಐತಿ. ಇವತ್ತ ಬಂಧುಗಳೇ, ನಾ ಒಂದೇ ಮನವಿ ಮಾಡ್ಕೊಳಕ್ ಬಂದೀನಿ. ನಮ್ಮ ಭಾರತ ಸುರಕ್ಷಿತವಾಗಿರ್ಬೇಕಲ್ಲ, ಇರ್ಬೇಕೋ ಬೇಡ? ಸನಾತನ ಧರ್ಮ ಉಳಿಬೇಕಲ್ಲ, ನಮ್ಮ ಮನೆ ಸುರಕ್ಷಿತ ಇರ್ಬೇಕಲ್ಲ. ಏನ್ ಮಾಡ್ಬೇಕು ನಾವು ಹಂಗಾದ್ರೆ? ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಬೇಕು. ಯಾವುದೇ ನಾಯಕ ಇಲ್ಲ. ಕಾಂಗ್ರೆಸ್ನಾಗಂತೂ ಯಾವ ಪ್ರಧಾನಮಂತ್ರಿ ಅನ್ನೋ ಹೆಸರೇ ಇಲ್ಲ. ಯಾಕಂದ್ರೆ ಅಲ್ಲಿ ಬಟಾಟಿಯಿಂದ ಬಂಗಾರ ತೆಗೆಯುವ ಲೀಡರ್ ಅದಾನ. ಅದಕ್ಕೆ ಬಂಧುಗಳೇ, ಗ್ಯಾರಂಟಿ ಪಾರಂಟಿ ಬರೀ ಗ್ಯಾರಂಟಿನ ಹೇಳಕತ್ತಾರ. ಈ ಲೋಕಸಭಾ ಎಲೆಕ್ಷನ್ ಮುಗಿದ ಮ್ಯಾಗ ಕರ್ನಾಟಕದ ಕಾಂಗ್ರೆಸ್ ಗ್ಯಾರಂಟಿನ ಹೋಗೋದ ಸರ್ಕಾರನೇ. ಅದಕ್ಕ ನಾವೆಲ್ಲ ಜಾತಿ ನೋಡುದಿಲ್ಲ. ನಾವು ಗಾಣಿಯರು, ಪಂಚಮಸಾಲರು, ರೊಡ್ಡ್ಯಾರು, ನಾವು ಯಾವ ಜಾತಿ, ನಾವು ದಲಿತರು, ನಾವು ಹಾಲ ಮತ ಅನ್ಕೊತ ಹೋದ್ವಿ ಅಂದ್ರ ಏನಾರ ಈ ಸಲ ನರೇಂದ್ರ ಮೋದಿ ಅವ್ರು ಬರ್ಲಿಲ್ಲ ಅಂದ್ರ ಈ ದೇಶನಾಗ ಕುಂಕುಮ ಉಳಿದಿಲ್ಲ, ಕೇಸರಿ ಧ್ವಜ ಉಳಿದಿಲ್ಲ, ಭಂಡಾರ ಉಳಿದಿಲ್ಲ, ವಿಭೂತಿ ಉಳಿದಿಲ್ಲ. ಅದಕ್ಕೆ ನಾವೆಲ್ಲ ಒಂದಾಗ್ಬೇಕಾಯ್ತು ಸನಾತನ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ. ಇವತ್ತು ಕಾಂಗ್ರೆಸ್ ನಮ್ಮ ಸಿದ್ದರಾಮಯ್ಯ ಹೇಳ್ತಾರ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ಮುಸ್ಲಿಂ ಆಗ್ತೇನೆ. ಪುಣ್ಯಾತ್ಮ, ಹಾಲ ಮತ ಇಡೀ ಜಗತ್ತಿನ ಶ್ರೇಷ್ಠ ಮತ, ಹಾಲಿನಕ್ಕೆ ಸ್ವಚ್ಛ ಮತ. ಅಲ್ಲಿ ಹುಟ್ಟಿದ್ದು ನಿಮ್ಮ ಸುದೈವ. ನಾ ಏನಾರ ಕೇಳಿದ್ರೆ ನಾ ಏನ್ ಹೇಳ್ತೀನಿ, ನನಗೇನಾದ್ರು ಪುನರ್ಜನ್ಮ ಇದ್ರೆ ನಾ ಹಾಲು ಮತದಾಗ ಹುಡ್ತೀನಿ ಅಂತ ಹೇಳ್ತೀನಿ.
ನೋಡ್ರಿ, ಇವತ್ತು ಗ್ಯಾರಂಟಿ ಗ್ಯಾರಂಟಿ, ಯಾವ ಗ್ಯಾರಂಟಿ ಕೊಟ್ಟಾರ ನಿಮ್ ಗ್ಯಾರಂಟಿ? ಒಂದರೆ ಫುಲ್ ಮಾಡ್ಯಾರ? ಹೇಳಿದ್ರೆ ನಾನು ವಿಧಾನಸೌಧದಲ್ಲಿ ನುಡಿದಂತೆ ನಡೆದಿದ್ದೇವೆ, ಮುಂದೆ ನಡೆಯುತ್ತೇವೆ. ನಾ ಕೇಳ, ಸಿದ್ದರಾಮಣ್ಣ ನುಡಿದಂತೆ ಎಲ್ಲಿ ನಡೆದಿ ಅಣ್ಣ? 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಎಷ್ಟು ಕೊಡ್ಲಾಕತ್ತೀಯಲ್ಲ? 200 ಯೂನಿಟ್ ಕಾಕಾ ಪಾಟೀಲ್ಗೂ ಉಚಿತ, ಮಾದೇವಪ್ಪನಿಗೂ ಉಚಿತ, ದೊಡ್ಡನಗೌಡರಿಗೂ ಉಚಿತ, ಬಸನಗೌಡರಿಗೂ ಉಚಿತ, ನಿಮಗೂ ಉಚಿತ. ಎಲ್ಲಿ ಕೊಡ್ಲಕತ್ತಾರ? ಎಲ್ಲಾರು 200 ಯೂನಿಟ್ ಕೊಟ್ಟಾರೇನ್ರಿ? 2.5 ರೂಪಾಯಿ ಯೂನಿಟ್ ಇದು 700 ರೂಪಾಯಿ ಮಾಡ್ಯಾರ. ಹೆಣ್ಮಕ್ಳಿಗೆ ಬಸ್ ಪುಕ್ಕಟ್ ಅಂದ್ರೆ ಗಂಡಸರಿಗೆ ಡಬಲ್ ಹಾಕ್ಯಾರ. 2000 ಕೊಡ್ತೀನಿ ಅಂದ್ರೆ ದಾರು ರೇಟ್ 40 ರೂಪಾಯಿ ಹೆಚ್ಚು ಮಾಡ್ಯಾರ. ಅವು ಒಳಕತ್ತೋ ದಾರು ಪುಡಿ ಕಂಪನಿ ಅವ್ರು ಸ್ಟ್ರೈಕ್ ಮಾಡಿದ್ರೆ ಮೊನ್ನೆ ಬೆಳಗಾವಿ ಅಧಿವೇಶನದಾಗ ಅವ್ರು ಏನ್ ಪಾಪ ಏನ್ ಮಾಡ್ಬೇಕು ಅವ್ರು? ನಾವು ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯಕರ ಸಂಘ ಅಂತ ಮಾಡ್ಯಾರ. ಅವ್ರು ಸ್ಟ್ರೈಕ್ ಕೊಟ್ಟಿದ್ರು. ಎಲ್ಲಿ? ನಮ್ಮ ಸುವರ್ಣಸೌಧ ಬೆಳಗಾವಿ ಮುಂದೆ ನಮ್ಮ ಸಂತೋಷ್ ಲಾಡ್ ಅವ್ರ ಮನೆ ಪತ್ರ ತಗೊಳಕ್ ಹೋಗಿದ್ರು. ಏನ್ ಡಿಮಾಂಡ್ ಕೊಡ್ತದ ಅವರು? 35ರಿಂದ 40 ಸಾವಿರ ಕೋಟಿ ರೂಪಾಯಿ ನಾವು ಸರ್ಕಾರಕ್ಕೆ ಆದಾಯ ಕೊಡ್ತೀವಿ, ಅದಕ್ಕೆ ನಾವು ಸಮಾಜದಲ್ಲಿ ಗೌರವದಿಂದ ನೋಡಬೇಕು. ನಂಬರ್ 1. ನಂಬರ್ 2, ನಾವು ಬಾರಿಗೆ ಹೋದ್ವಿ ಅಂದ್ರೆ ಪಾಪಡ್ ಚಿಪ್ಸ್ ಎಲ್ಲ ಪುಕ್ಕಟ್ ಕೊಡಬೇಕು. ನಮ್ಗ ಏನ್ ನಮ್ ಸರ್ವಿಸ್ ಕೊಡೋ ರೆಸ್ಪೆಕ್ಟೆಡ್ ಸರ್ ಯಾವ ಕ್ವಾರ್ಟರ್ ತರ್ಲಿ ಅಂತ ಕೇಳಬೇಕು. ನಂಬರ್ 4, ನಮ್ಗೆ ಹೆಚ್ಚು ದಾರು ಕುಡಿದ್ರೆ ನಿಶೆ ಆಗಿ ಗಟರ್ನಾಗ ಅಥವಾ ರೋಡ್ನಾಗ ಬಿದ್ರ ದೇಶ ರಕ್ಷಣೆ ಮಾಡುವಂತದಲ್ಲ. ಇವತ್ತು ನರೇಂದ್ರ ಮೋದಿ 10 ವರ್ಷನಾಗ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂತ ಕೇಳ್ತಾರೆ. ಚಂಬು ತೋರ್ಸ್ಲಕತ್ತಾರ ಕಾಂಗ್ರೆಸ್ನವ್ರು. ನಿಮಗೆ ಹೇಳ್ತೀನಿ, ಇವ್ರು 24 ನಾಳೆ ಪ್ರಧಾನಮಂತ್ರಿ ಮೂರನೇ ಬಾರಿ ಪ್ರಮಾಣ ವಚನ ಮಾಡಿದ್ಮ್ಯಾಗ ಎಲ್ಲಾ ಕಾಂಗ್ರೆಸ್ MLA ಮುಖ್ಯಮಂತ್ರಿ ಎಲ್ಲಾ ರಾಹುಲ್ ಗಾಂಧಿ ಚಂಬುನೇ ಕೊಡ್ತೀವಿ ನಾವು. ಇವ್ರು ಊರೊಳಗೆ ಹೋಗ್ಲಾಕ ಬಂಧುಗಳೇ, ನಮ್ಮ ದೇಶ ಉಳಿಬೇಕಾಗಿದೆ. 10 ವರ್ಷ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ, 14 ವರ್ಷ ಗುಜರಾತದ ಮುಖ್ಯಮಂತ್ರಿ. ಆ ಒಂದು ಅಂತ ಮನುಷ್ಯರು ಮೊನ್ನೆ ವಾರಣಾಸಿ ಒಳಗ ನಾಮಪತ್ರ ಸಲ್ಲಿಸಿದ್ರ ಅವರ ಆಸ್ತಿ ಎಷ್ಟು ಘೋಷಣೆ ಮಾಡ್ಯಾರ? 2 ಕೋಟಿ 30 ಲಕ್ಷ. ಅದೇ ಇಲ್ಲಿ ಶಿವಕುಮಾರ್, DK Shivakumar ಆಸ್ತಿ, ಅಣ್ಣತಮ್ಮರ ಆಸ್ತಿ ಎಷ್ಟು ಮಂದಿ ಡಿಕ್ಲೇರ್ ಮಾಡ್ಕೊಂಡು 2,000 ಕೋಟಿ ರೂಪಾಯಿ. ನಮ್ಮ DK Shivakumar ಕೇಳ್ತಾರೆ, 15 ಲಕ್ಷ ಕೊಡ್ತೀನಿ ಅಂದಿದ್ರಲ್ಲ ನರೇಂದ್ರ ಮೋದಿ ಅವರು. ಕೊಡ್ತಾರೆ, ನಿನ್ನ ಮನಿ ಎಲ್ಲ ನಿಲಾವ್ ಮಾಡಿ ಎಲ್ಲಾರ್ಗು 25 ಲಕ್ಷ ಕೊಡೋರು ಅದಾರ. ಆಟ ಲೂಟಿ ಮಾಡದಂತ ಕಾಂಗ್ರೆಸ್ನಲ್ಲಿ ಒಬ್ಬ ನಾಯಕ ಇಲ್ಲ ಪ್ರಧಾನಮಂತ್ರಿ ಆಗ್ಲಕ್ಕ. 230 ಸೀಟ್ ನಿಲ್ಸಾರ.
ಒಟ್ಟೆ ದೇಶನ ಕಾಂಗ್ರೆಸ್ ನಿಲ್ಸ್ಯಾರ 230, 272 ಸೀಟ. ಏನು ಸರ್ಕಾರ ಆಗ್ಬೇಕಾದ್ರೆ 272 MP ಆದ್ರ ಸರ್ಕಾರ ಆಗ್ತದ. ನೀವು ನಿಲ್ಲಿಸಿದಿ 230 ನಿಲ್ಸಿದಿ. ನೀವು ಕೇಳಕತ್ತೀರಿ ನಾವು ಕಾಂಗ್ರೆಸ್ ಬಂದ್ರ 1 ಲಕ್ಷ ರೂಪಾಯಿ ಮಹಿಳೆಯರು ಕೊಡ್ತೀನಿ ಅಂತ ಹೇಳ್ತೀರಿ. ಈ ದೇಶದಾಗ 65 ಕೋಟಿ ಮಹಿಳೆಯರು ಅದಾರ, 65 ಕೋಟಿ ಲಕ್ಷ ರೂಪಾಯಿ ಕೊಡಬೇಕು. ನಮ್ಮ ದೇಶದ ಬಜೆಟ್ ಇರುವುದೇ 40 ಲಕ್ಷ ಕೋಟಿ. ಏನ್ ಉಳ್ಕಿದ್ದೇನೆ ಬಟಾಟಿ ಬದನೆಕಾಯಿ ಮಾಡ್ತೀರಿ? ಏನೂ ಇಲ್ಲ, ತೆಲಿನೇ ಇಲ್ಲ ಅದು. ಇಂಥ ರಾಹುಲ್ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಮಾಡ್ತೀರಾ ನೀವು? ನೀವು ತಯಾರಿದ್ದೀರ ಪ್ರಧಾನಮಂತ್ರಿ ಮಾಡಕ? ಇನ್ನೊಂದು ಕಾನೂನು ಮಾಡೋರು ಅಲ್ಲಾರು, ಪಿತ್ರಾರ್ಜಿತ ಆಸ್ತಿ. ಏನು ಪಿತ್ರಾರ್ಜಿತ ಆಸ್ತಿ ಕರ ಅಂತ ಹೇಳಿ ಮಾಡೋದ್ರಲ್ಲಿ ಮಂತ್ರಿ ಒಳಗೆ ಹೇಳ್ತಾನೆ, ಅಮೇರಿಕಾದಲ್ಲಿ ಒಂದು ಪಾಲಿಸಿ ಇದೆ, ಯಾರದೇ ಪಿತ್ರಾರ್ಜಿತ ಆಸ್ತಿ ಮಕ್ಕಳಿಗೆ ವಾರಸ ಆಗ್ಬೇಕಾದ್ರೆ ಸರ್ಕಾರಕ್ಕೆ 55% ಇದು ಕೊಡಬೇಕು ಆಸ್ತಿ. ಅಂದ್ರ ನಿಮ್ಮ ಆಸ್ತಿ 10 ಎಕರೆ ಇತ್ತಂದ್ರ 5.5 ಎಕರೆ ಸರ್ಕಾರಕ್ಕೆ ನೀವು ಬಿಟ್ಟು ಮ್ಯಾಗ 4.5 ಎಕರೆದ ನಿಮ್ಮ ಮಕ್ಕಳೆಲ್ಲ ಹಂಚ್ಕೋಬೇಕು. 10 ತೊಲಿ ಬಂಗಾರ ಇತ್ತಂದ್ರೆ 5.5 ತೊಲಿ ಸರ್ಕಾರ ಕೊಡ್ಬೇಕು, 4.5 ತೊಲಿ ಒಳಗೆ ನೀವು ಎಲ್ಲ ಕುಟುಂಬದವ್ರು ಹಂಚ್ಕೋಬೇಕು. ನಿಮ್ಮ ಮನೆಗೆ ಹೆಂಗ ಟಿವಿ ಇತ್ತು ಅಂದ್ರ ಒಂದು ಟಿವಿ ಸರ್ಕಾರ ಕೊಡ್ಬೇಕು. ಆ ಟಿವಿ ಸ್ಟೆಬಿಲೈಸರ್ 55 ಅಂದ್ರೆ ಒಂದು ಸ್ಟೆಬಿಲೈಸರ್ ಕೊಡ್ಬೇಕು ಈ ಕಡೆ ಟಿವಿದು, ಅಂದ್ರೆ 55% ಆಗ್ತದೆ. 10 ಕಡ್ಜಿಗೆ ಇತ್ತು ಅಂದ್ರೆ 5.5 ಕಡ್ಜಿಗೆ ಸರ್ಕಾರ ಕೊಡ್ಬೇಕು, 4.5 ಕಡ್ಜಿಗೆ ನಿಮ್ಮ ಮನೆಗೆ ಇಟ್ಕೊಂಡು ಪಾಲ ಕೊಡ್ಬೇಕು. 10 ಚಮಚ ಇತ್ತು ಅಂದ್ರೆ 5.5 ಚಮಚ ಅವ್ರಿಗೆ ಕೊಡ್ಬೇಕು, 4.5 ಚಮಚ. ಕಬಲಿದ್ದೀರಾ ನೀವೆಲ್ಲಾರು? ನಿಮ್ಮ ಹೊಲ ಎಲ್ಲ ಕೊಡ್ಲಾಕ ಯಾರು ತಯಾರಿದ್ದೀರಾ? ಹಂಗಾದ್ರೆ ಏನ್ ಮಾಡ್ಬೇಕು ನೀವು? ಮೋದಿಯವ್ರಿಗೆ ಓಟ್ ಹಾಕ್ಬೇಕು. ನರೇಂದ್ರ ಮೋದಿ ಬರ್ಲಿಲ್ಲ ಅಂದ್ರ ಈಗಾಗಲೇ ಕರ್ನಾಟಕ ಸಾಬರ ಸರ್ಕಾರ ಐತಿ. ಇಲ್ಲಿ ಹಿಂದೂಗಳ ಮೇಲೆ ದಿನನಿತ್ಯ ಮತ್ತ ನೀವೇನಾರ ಮಾಡಿ ಬಾಗಲಕೋಟೆ ಲೋಕಸಭಾದಾಗ ರೋಜಾ ಮಾಡೋಂತಂದ್ರೆ ನೀವು ರೋಜಾ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ಗಜಕೇಸರಿ ಯೋಗ ಐತಿ, ಗಜಕೇಸರಿ ಯೋಗ. ನಮ್ ನರೇಂದ್ರ ಮೋದಿ ಅವ್ರಿಗೆ ಯಾವ ಯೋಗ ಐತಿ, ಯಾವ ಎಂಬ ಏನು ಗೊತ್ತ? ನಾವು ಪ್ರಧಾನಮಂತ್ರಿ ಆದ್ರೂ ಆಗಬಹುದು ನೋಡಿ. ನಾ ಎಂಪಿನೇ ಆರಿಸಿ ಬಂದರೆ ಬಾಗಲಕೋಟೆಗೆ ಪ್ರಧಾನಮಂತ್ರಿ. ಹಂಗಾದ್ರೆ ರಾಹುಲ್ ಗಾಂಧಿ ಅವ್ರ ಗಾರ್ಡನ್ದಾಗ ನೀರು ಹೊಡಿಯಾಕ್ತಾರ.
ಸೋನಿಯಾ ಗಾಂಧಿ ಏನ್ ಬಾಂಡಿ ತಿಕ್ಲಕ್ ಬರೋರ? ಪ್ರಿಯಾಂಕಾ ಗಾಂಧಿ ಉಳ್ಳಾಗಡ್ಡಿ ಹೋಗಿ ಟೈಮ್ ಬರ್ತದೆ ಊಟ ನೋಡ್ಬೇಕು. ಏನೂ ಇಲ್ಲ, ಪ್ರಧಾನಮಂತ್ರಿಗೆ ಹೋಗ್ಬಿಟ್ಟಾಳೆ ಅಮ್ಮ. ನೋಡಿ ಎಲ್ಲಿದೆ ಅವ್ರ ಅಪ್ಪ ಹೇಳ್ತಾನ, ಈ ದೇಶನಾಗ ರೈತರು 5 ಲಕ್ಷ, ಈ ರಾಜ್ಯದಾಗ ರೈತರು 5 ಲಕ್ಷ ರಾಜ್ಯದಾಗ ಮೀಸಲಾತಿ ಪಂಚಮಸಾಲ ಸಿಗ್ಬೇಕಾದ್ರ ಕೂಡಲ್ ಸಂಗಮ ಸ್ವಾಮಿಗಳು ನಾನು ಕಾರಣ, ಇವ್ರು ಯಾರು ಕಾರಣ ಇಲ್ಲ. 2A ಅಂತೂ ಸಿಗೋದಿಲ್ಲ. ನಾ ಹೇಳ್ತೀನಿ, ಚಾಲೆಂಜ್ ಕೊಡ್ತೀನಿ ಇಬ್ಬರಿಗೂ. ನಿಮ್ಮ ತಮ್ಮ ತಾಕತ್ತಿದ್ರ 3 ತಿಂಗಳದಾಗ ನೀವು 2A ಮೀಸಲಾತಿ ಪಂಚಮಸಾಲ ಕೊಡ್ರಿ, ಯಾಕಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನಾಟಕ ಹಚ್ಚಿರಿ, 2A ಕೊಡ್ತೀವಿ 2A ಕೊಡಿಸ್ತೀವಿ ಅಂತ. ನಾವ್ ಯಾರು ಕೊಟ್ಟಿವಿ? ಹಾಲ ಮತ ಗಾಣಿಗ ಸಮಾಜ 104 2Aದಾಗ ಅದಾರ, ಅವ್ರದ್ದು ಅನ್ಯಾಯ ಮಾಡಬಾರ್ದು ಅಂತೇಳಿ ನಾವು 2D ಒಳಗೆ 7% ಪಂಚಮಸಾಲ ಯಾರು ಲಿಂಗಾಯತರು ಎಲ್ಲ ಅದರ್ಸ್ ಲಿಂಗಾಯತರು ಯಾರು 104 ಜಾತಿಯಾಗಿಲ್ಲ, ಅವ್ರಿಗೆ ಜೈನರಿಗೆ ಮರಾಠರಿಗೆ ಕ್ರಿಶ್ಚಿಯನ್ ಕೂಡಿ 7% ನಾವು ಕೊಟ್ಟಿವಿ ಬಂಧುಗಳೇ. ಇದು ನಾಳೆ ಸುಪ್ರೀಂ ಕೋರ್ಟ್ನಾಗ ಇದೇ ಕಾಂಗ್ರೆಸ್ನವರೇ ಒಂದು PIL ಹಾಕ್ಯಾರ, ಸ್ಟೇ ಐತಿ. ಮೊನ್ನೆ ನರೇಂದ್ರ ಮೋದಿ ಅವರು ಹೇಳ್ಯಾರ, ಮುಸ್ಲಿಂ ರಿಸರ್ವೇಶನ್ ನಾವು ಈ ದೇಶದಿಂದ ತೆಗಿತೀವಿ, ನೀ ಏನ್ ಜಿಗಿದಾಡ್ತಿ ಜಿಗಿದಾಡು, ನಾವು ಸಾಬರದ ರಿಸರ್ವೇಶನ್ ತೆಗೆದು SC ST ಹಿಂದುಳಿದವ್ರ ಹಂಚಿ ಕೊಡ್ತೀವಿ, ಏನ್ ಕಿತ್ಕೊತೀವಿ. ನಾ ಟಿಪ್ಪು ಸುಲ್ತಾನ್ ಖಡ್ಗ ಹಿಡ್ದಿಲ್ಲ, ಛತ್ರಪತಿ ಶಿವಾಜಿ ಮಹಾರಾಜ ಖಡ್ಗ ಹಿಡಿತೀನಿ. ನಾ ಗೊಡ್ಡೆ ಮೆಲ್ಲ ಗೌಡರ ಕೋಣನೂ ಅಲ್ಲ, ನಾನು ಆರೋದಿಲ್ಲ, ಮಂದಿಗೆ ಹಾಕ್ಸ್ಕೊಡೋದಿಲ್ಲ. ಸರಿಯಾಗಿ ಮಾತಾಡಿದ್ರೆ ಸರಿ. ನನಗೇನಾರ ಎಲ್ಲರೇ ಒಣೊಮ್ನಾಗ ಅನ್ಸದಾಗ ಅನ್ಸದಾಗ ಬಂದಿ, ನಾ ಬಿಜಾಪುರ ಗೌಡದೀನಿ, ನನ್ನ ತಾಕತ್ತ ಶಿವಾನಂದ ಪಾಟೀಲ್ ಗುರ್ತದ. ಶಿವಾನಂದ ಪಾಟೀಲ್ಗೂ ದಮ್ ಇದ್ರ ನಾಳೆನೆ ಬಾಗೇವಾಡಿಗೆ ರಾಜೀನಾಮೆ ಕೊಡ್ಲಿ MLA. ನಾನು ಪಕ್ಷೇತರ ನಿಂದಿರ್ತೀನಿ, ಅವನು ಪಕ್ಷೇತರ ನಿಂದಿರ್ಲಿ, ಅವನು ಇಬ್ರು ಈಗೇನ್ ಹೇಳಕತ್ತಾರೆ ಪಂಚಮಸಾಲ ಓಟ್ ಬೇಡಕತ್ತಿರಲ್ಲ, ನಿಮ್ಗೆ ದಮ್ ಇದ್ರ 3 ತಿಂಗಳದಾಗ 2A ಕೊಡಿಸ್ರಿ. ನಿಮಗ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಸಹಿತ ಕೊಡ್ಲಿ ಕೂಡಲ ಸಂಗಮ ಸ್ವಾಮಿಗಳಿಗೆ. ಇವತ್ತೇನಾದ್ರೂ ನಾನು ಯಡಿಯೂರಪ್ಪನ ಜೋಡ ಜಗಳ ತೆಗೆದೆ, ಬೊಮ್ಮಾಯಿ ಜೋಡ ಜಗಳ ತೆಗೆದೆ, ಮೀಸಲಾತಿ ನಾನು ಕೊಡ್ಸೀನಿ, ನೀನು ನಮ್ಮ ಅಪ್ಪನ ಬಗ್ಗೆ ಮಾತಾಡಿ, ಅವ್ರ ಅಪ್ಪನ ನೆನತಳಿ, ನೀನು ನಿಮ್ಮ ಅಪ್ಪ ಗೊತ್ತಿದ್ರೆ 2A ಕೊಡಿಸಿ ನೋಡು.
ತೋರಿಸು, ನಾ ತಯಾರದೀನಿ. ನಾ ಏನ್ ಅಂಜಿ ಓಡು ಮಗ ಗೌಡಲ್ಲ, ನಾನು ಎಲ್ಲದಕ್ಕೂ ತಯಾರದೀನಿ. ನೀ ಎಲ್ಲಾರ ಒಂದ್ ನಾಲ್ಕು ಹೆಣ್ಮಕ್ಳು ನಿಂದ್ರಿಸಿ ಧಿಕ್ಕಾರ ಅಂದ್ರೆ ಯಾವ ಮಗನ ಧಿಕ್ಕಾರ ನಿಂದ್ರಿಸಿ ನಾ ಹೆಣ್ಮಕ್ಳು ಕಳ್ಸಿಲ್ಲಲ್ವೋ? ಗಂಡಸನ್ನಾರ ಕಳ್ಸ್ಬೇಕಾಗಿತ್ತು. ನಿನ್ ಯೋಗ್ಯತೆ ಇಟ್ಟೈತಿ, ನೀನು ಯಾರಿಗಾರ ಜಿಗಿದಾಡ್ದಂಗ ನಾನು ಮುಂದೆ ಜಿಗಿದಾಡ್ದ ನಡೀದಿಲ್ಲ. ನಾ ಇಟ್ಟೇ ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ದೇಶ ನಮ್ಮ ಧರ್ಮ ಉಳಿಬೇಕಂದ್ರ ನರೇಂದ್ರ ಮೋದಿ ಅವ್ರನ್ನ ಎಲ್ಲಾರು ಜಾತಿ ಪಂಚಮಸಾಲಿ ಗಾಣಿಗ ರೆಡ್ಡಿ ದಲಿತ ಹಾಲ ಮತ ಏನು ನೋಡ್ಬೇಡ್ರಿ. ನಮ್ಮ ದೇಶ ಉಳಿಬೇಕು, ನನ್ನ ಮನಿ ಉಳಿಬೇಕು. ನೇಹಾ ಹಿರೇಮಠ ಮನ್ಯಾಗ ಏನಾಯ್ತು ಅಂತದ್ ಯಾರ ಮನ್ಯಾಗ ಆಗ್ಬಾರ್ದು. ಅದಕ್ಕ ನರೇಂದ್ರ ಮೋದಿ ಅವ್ರಿಗೆ ಹುನಗುಂದ ಮತಕ್ಷೇತ್ರದಿಂದ 25,000 ಲೀಡ್ ಕೊಡ್ಬೇಕಾಗ್ತದೆ. ನಾನು ಮಾತಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.